ಹಾಯ್ ಪುಟಾಣಿಗಳ, ಇವತ್ತು ಮುದ್ದು ಮತ್ತೆ ಪುಟ್ಟು ಇಬ್ರು ಒಂದು ಗೂಬೆ ಹಾಡು ಹೇಳ್ಕೊಡಿ ಶ್ರೀಧರ್ ಸಾರ್ ಅಂತ ಕೇಳ್ತಾ ಇದ್ದಾರೆ. ಕಲಿತೀರೇನೋ?
ಹೇಳ್ಕೊಡಿ ಶ್ರೀಧರ್ ಸರ್.
Okay okay. ರಾತ್ರಿಯಲ್ಲಿ ಗೂಬೆ ಒಂದು ಹಾರಿ ಬಂದಿತು, ರಾತ್ರಿಯಲ್ಲಿ ಗೂಬೆ ಒಂದು ಹಾರಿ ಬಂದಿತು, ದೊಡ್ಡ ಮರದ ಮೇಲೆ ಹೋಗಿ ಕುಳಿತುಕೊಂಡಿತು, ದೊಡ್ಡ ಮರದ ಮೇಲೆ ಹೋಗಿ ಕುಳಿತುಕೊಂಡಿತು, ಘೂ ಘೂ ಘೂಗೆಂದು ಕೂಗತೊಡಗಿತು, ಘೂ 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 ಎಂದು ಕೂಗತೊಡಗಿತು, ರಾತ್ರಿಗೆಲ್ಲ ನಾನೇ ರಾಜ ಎಂದುಕೊಂಡಿತು, ರಾತ್ರಿಗೆಲ್ಲ ನಾನೇ ರಾಜ ಎಂದುಕೊಂಡಿತು, ಗೂಬೆ ಅಂದುಕೊಂಡಿತು. ಇವತ್ತು ನಮ್ಮ ಮುದ್ದು ಫ್ರೆಂಡು ಪುಟ್ಟು ಬಂದಿದ್ದಾನೆ. ಅವನಿಗೆ ಕಾಗೆ ಹಾಡು ಅಂದ್ರೆ ಜಾಣ ಕಾಗೆಯ ಹಾಡು ಹೇಳ್ಕೊಡ್ಬೇಕಂತೆ. ನೀವೆಲ್ಲರೂ ಕಲ್ತಿದ್ರಲ್ವಾ? ನನ್ನ ಜೊತೆ ಹಾಡ್ತೀರಾ? ಇವನು ಕಲ್ತ್ಕೋತಾನೆ. ಮುದ್ದು ಸೋಮಾರಿ ಮಲಗ್ಬಿಟ್ಟಿದ್ದಾನೆ. ಕಾಗೆಯೊಂದು ನೀರಿಗೆ ಹಾರಿ ಹಾರಿ ಬಂದಿತು, ಕಾಗೆಯೊಂದು ನೀರಿಗೆ ಹಾರಿ ಹಾರಿ ಬಂದಿತು, ಯಗರಿ ಯಗರಿ ನಿಂತಿತು, ಬಾಯಾರಿ ನಿಂತಿತು, ಸಣ್ಣದೊಂದು ಹೂಜೆಯಲ್ಲಿ ಹನಿಯ ನೀರು ಕಂಡಿತು, ಆಸೆಯಿಂದ ನೋಡಿತು, ನೀರು ಎಟುಕದಾಯಿತು, ಸಣ್ಣ ಸಣ್ಣ ಕಲ್ಲನ್ನು ತಂದು ತಂದು ತುಂಬಿತು, ನೀರು ಮೇಲೆ ಬಂದಿತು, ನೀರು ಮೇಲೆ ಬಂದಿತು, ಹೊಟ್ಟೆ ತುಂಬ ಕುಡಿಯಿತು, ಪುರ್ರ್ ಎಂದು ಹಾರಿತು. ಹಾಯ್ ಪುಟಾಣಿಗಳ, ಮುದ್ದು ನಿದ್ದೆ ಮಾಡಿದ್ದಾನೆ. ಇವತ್ತು ರಾಜನ ಮನೆಯ ಊಟದ ಒಂದು ಹಾಡು ಕಲಿಯೋಣವಾ? ರಾಜನ ಮನೆಯ ಊಟ ಹೇಗಿತ್ತು ಗೊತ್ತಾ? ರಾಜನ ಮನೆಯ ಊಟ ಹೇಗಿತ್ತು ಗೊತ್ತಾ? ಸೋಮವಾರ ಸಂಡಿಗೆ, ಮಂಗಳವಾರ ಮಂಡಿಗೆ, ಬುಧವಾರ ಬೂಂದಿ, ಗುರುವಾರ ಗುಗ್ಗುರಿ, ಶುಕ್ರವಾರ ಶನಿವಾರ ಶಾವಿಗೆ ಕೇಸರಿ ಬಾತ್. ಇದೆಲ್ಲ ತಿಂದು ಏನಾಯ್ತು ಗೊತ್ತಾ? ಇದೆಲ್ಲ ತಿಂದು ಏನಾಯ್ತು ಗೊತ್ತಾ? ಸೋಮವಾರ ಸೊಂಟ ನೋವು, ಮಂಗಳವಾರ ಮಂಡಿ ನೋವು, ಬುಧವಾರ ಬುರುಡೆ ನೋವು, ಗುರುವಾರ ಗಂಟ್ಲು ನೋವು, ಶುಕ್ರವಾರ ಶನಿವಾರ ಆ ಆ ಅಕ್ಷಿ ಅಕ್ಷಿ.
ಅಮ್ಮ ಅಮ್ಮ ಬಾರಮ್ಮ, ಗಿಳಿಯದು ಬಂದಿದೆ ನೋಡಮ್ಮ. ಕೊಕ್ಕೆಗೆ ಕೆಂಪು ರೆಕ್ಕೆಗೆ ಹಸಿರು, ಕೊಕ್ಕೆಗೆ ಕೆಂಪು ರೆಕ್ಕೆಗೆ ಹಸಿರು, ಬಣ್ಣವ ಬಳಿದವರ್ಯಾರಮ್ಮ, ಬಣ್ಣವ ಬಳಿದವರ್ಯಾರಮ್ಮ. ಹಾರಲು ರೆಕ್ಕೆ ತಿನ್ನಲು ಕೊಕ್ಕು, ಹಾರಲು ರೆಕ್ಕೆ ತಿನ್ನಲು ಕೊಕ್ಕು, ಎಲ್ಲವ ಕೊಟ್ಟವರ್ಯಾರಮ್ಮ. ಮುದ್ದು ನುಡಿಯನು ಕಲಿಸುವೆ ನಾನು, ಗಿಳಿಯನು ಹಿಡಿದು ತಾರಮ್ಮ, ಗಿಳಿಯನು ಹಿಡಿದು ತಾರಮ್ಮ. ಚೆನ್ನಾಗಿತ್ತಲ್ಲೇನೋ ಮುದ್ದು? ಗಿಣಿ ಯಾವ ಬಣ್ಣ ಇರುತ್ತೆ? ಹಸಿರು ಬಣ್ಣ. ಹಾ, ನೀವೆಲ್ಲರೂ ಕಲಿಬೇಕು ಈ ಹಾಡನ್ನ.